ಬೆಳಕಲ್ಲಿ ಕಣ್ಣು ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹೈ ಸ್ನೇಹಿತರೆ, welcome. Hi ಸ್ನೇಹಿತರೆ, welcome ನಮ್ಮ ಚಾನಲ್ ಮತ್ತೊಂದು ವಿಡಿಯೋ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಈಗ ನಿಮ್ಗೆ ಆಲ್ರೆಡಿ ನೀವು ಟೈಟಲ್ ತಮ್ಮಲ್ಲಿ ನೋಡಿದಿರಾ, ಈಗ ಹೊಸ ಬ್ರೇಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ಯಾಕಂತಂದ್ರೆ ಇದ್ದಕ್ಕಿದ್ದಂತಾನೆ ಯಾವ ಅಪ್ಡೇಟು ಇಲ್ದಿರ, ಯಾವ ನೋಟಿಫಿಕೇಶನ್ ಇಲ್ದಿರ ಈಗ ಊಬರ್ ಅವರು ಸರ್ವಿಸ್ ನ ಸ್ಟಾಪ್ ಮಾಡಿದ್ದಾರೆ. ಸೊ ಈಗ ನಾನು ನೋಡಿದೆ, ಆಕ್ಚುಲಿ ನಿನ್ನೆಯಿಂದ ನನಗೆ ವಿಪರೀತ ಡಿ ಎಮ್ಸ್ ಬರ್ತಿತ್ತು. ಏನಪ್ಪಾ ಅಂತಂದ್ರೆ ಬ್ರೋ ಊಬರು ಮತ್ತೆ ಓಲಾ ಸರ್ವಿಸ್ ನ ಸ್ಟಾಪ್ ಮಾಡಿದ್ದಾರೆ ಅಂತ. ಆಕ್ಚುಲಿ ಓಲಾ ಸರ್ವಿಸ್ ನ ಸ್ಟಾರ್ಟ್ ಮಾಡಿದ್ ನಾನು ನೋಡಿಲ್ಲ, ಬಟ್ ಊಬರು ರ್ಯಾಪಿಡೋ ಮಾಡಿದ್ದನ್ನ ನಾನು ನೋಡಿದೆ. ಈಗ ನಿನ್ನೆಯಿಂದ ಬಂದ ಇನ್ಫಾರ್ಮೇಶನ್ ಏನಪ್ಪಾ ಅಂದ್ರೆ ಊಬರು ಸಡನ್ ಆಗಿ ನೋಟಿಫಿಕೇಶನ್ ಆಫ್ ಮಾಡಿದ್ದಾರೆ, ಬುಕಿಂಗ್ಸ್ ಬರ್ತಾ ಇಲ್ಲ, ಡ್ಯೂಟಿಗಳು ಬರ್ತಾ ಇಲ್ಲ, ಒಂದ್ ಕಡೆ ಬುಕಿಂಗ್ ಆಪ್ ಅಲ್ಲೂ ತೋರಿಸ್ತಾ ಇಲ್ಲ ಅಂತ. ಅದಾದ್ಮೇಲೆ ನಾನು ನಿನ್ನೆ ಒಂಚೂರು ಬಿಸಿ ಇದ್ದೆ, ಇವತ್ತು ನೋಡೋಣ ಅಂದ್ಬಿಟ್ಟು ಕ್ರಾಸ್ ವೆರಿಫಿಕೇಶನ್ ನೋಡೋಣ ಅಂದ್ಬಿಟ್ಟು ಆಪ್ ನ ಓಪನ್ ಮಾಡಿ ಆಪ್ ಅಲ್ಲೆಲ್ಲ ಲಾಗಿನ್ ಮಾಡಿ ಬುಕ್ ಮಾಡೋಣ ಅಂತ ಹೋದ್ರೆ ಬುಕಿಂಗ್ ಆಪ್ಷನ್ ತೋರಿಸ್ತಾ ಇಲ್ಲ ಊಬರ್ ಅಲ್ಲಿ, ಮತ್ತೆ ಇನ್ಫಾರ್ಮೇಶನ್ ಕೊಡ್ತಿಲ್ಲ. ಈ ಕಂಪ್ನಿಯವ್ರದ್ದು ಇದೇ ಬೇಜಾರ್ ನನ್ಗೇನಪ್ಪ ಅಂತಂದ್ರೆ, ಒಂದು ಏನಕ್ಕೆ ಆಗ್ಲಿ ನೋಟಿಫಿಕೇಶನ್ ಕೊಡಲ್ಲ. ಒಂದು ಆಫರ್ಗಳು ಕೊಟ್ಟಾಗ ಅದು ಕೊಟ್ಟಾಗ ಇದು ಕೊಟ್ಟಾಗ ಕರ್ಸ್ಬಿಟ್ಟು ಚೆನ್ನಾಗಿ ಆಫರ್ಗಳು ಇದ್ ಮಾಡ್ಬಿಟ್ಟು ಅವಾಗ ಮಾಡ್ತಾರೆ. ಆದ್ರೆ ಈ ತರ ಇಂಪಾರ್ಟೆಂಟ್ ಅಪ್ಡೇಟ್ಸ್ ಯಾಕೆ ನೋಟಿಫಿಕೇಶನ್ ಮುಖಾಂತರ ಇವ್ರು ಕೊಡಲ್ಲ ಅನ್ನೋದೇ ನನ್ಗೊಂದು ಬೇಜಾರು. ಈಗ ಸ್ಟಾರ್ಟ್ ಆದಾಗೂ ಅಷ್ಟೇ ಈ ತರ ನೋಟಿಫಿಕೇಶನ್ ಕೊಡಿದ್ರೆ ಹಂಗೆ ಸ್ಟಾರ್ಟ್ ಮಾಡ್ಬಿಟ್ರು ಕಂಪ್ನಿಯವರು. ಈಗ ಊಬರ್ ಅವರು ಇದ್ದಕ್ಕಿದ್ದಂತೆ ಸಡನ್ ಆಗಿ ಸ್ಟಾಪ್ ಮಾಡಿದ್ದಾರೆ. ಇದ್ರ ಬಗ್ಗೆ ನಾವು ಏನ್ ಅನ್ಕೊಬೇಕಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಅಂದ್ರೆ ಈಗ ಸಡನ್ ಆಗಿ ಈ ತರ ಸ್ಟಾಪ್ ಆಗಿರೋದ್ರಿಂದ ಈಗ ಏನ್ ಅನ್ಕೊಬೇಕು ನಮ್ಮ ಹುಡುಗರು? ಪಾಪ ಈಗ್ಲೇ ಮೊದ್ಲೇ ಹುಡುಗರು ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಅಲ್ಲಿ ಇದ್ದಾರೆ, ಮಾಡ್ಬೇಕಾ ಮಾಡ್ಬಾರ್ದಾ, ಮಾಡ್ಬೇಕಾ ಮಾಡ್ಬಾರ್ದಾ ಅನ್ನೋದು ತುಂಬಾ ಗೊಂದಲದಲ್ಲಿದ್ದಾರೆ. ಆದ್ರೆ ಈ ತರ ಸಡನ್ ಆಗಿ ಸ್ಟಾಪ್ ಆಗಿರೋದು ನಮಗೂ ಗೊತ್ತಿಲ್ಲ. ನಮ್ಮನ್ನು ಸುಮಾರು ಜನ ಕೇಳ್ತಾ ಇದೀರಾ ಬ್ರೋ ಏನಾಗಿದೆ ಏನಾಗಿದೆ ಅಂತ, ಅಂಡ್ ನಮಗೂ ಗೊತ್ತಿಲ್ಲ. ಒಂದು ಇನ್ಫಾರ್ಮೇಶನ್ ನಮಗ್ ಗೊತ್ತಾಗಿದೆ ಏನಪ್ಪಾ ಅಂದ್ರೆ, ಈ ಇಂಟರ್ವ್ಯೂಗಳು ನೋಡಿದಾಗ, ಈ ಆಟೋ ಸಂಘಟನೆಗಳ ಒಂದು ಇಂಟರ್ವ್ಯೂ ನೋಡಿದಾಗ ಒಬ್ರು ಯಾರೋ ಹೇಳಿದ್ ನಂಗೆ ನೆನಪಿದೆ. ಅಂದ್ರೆ ಲೈಕ್ ಮೊನ್ನೆ ನೋಡಿದೆ, ಅದ್ರ ಬಗ್ಗೆ ನಾನು ಮಾಡೋಣ ವಿಡಿಯೋ ಅನ್ಕೊಂಡಿದ್ದೆ, ಬಟ್ ಈಗ ಸಿಚುವೇಶನ್ ಸೂಟ್ ಆಗ್ತಿದೆ ಅಂತ ಈಗ ಹೇಳ್ತಾ ಇದೀನಿ ಆ ವಿಚಾರನ. ಅವ್ರು ಏನ್ ಹೇಳಿದ್ರು ಅಂದ್ರೆ, ಕೋರ್ಟ್ಗೆ ಎಷ್ಟು ಜನ ಬೈಕ್ ಟ್ಯಾಕ್ಸಿನ ಸರ್ವ್ ಮಾಡ್ತಿದ್ದಾರೆ, ಅಂದ್ರೆ ರೈಡರ್ಸ್ ಯೂಸ್ ಆಗ್ತಿದೆ, ಇದರಿಂದ ಎಷ್ಟು ಜನಕ್ಕೆ ಲೈಫ್ ಕಟ್ಕೊಳಕ್ಕೆ ಜೀವನ, ಮತ್ತೆ ಎಷ್ಟು ಜನ ಕಸ್ಟಮರ್ಸ್ ಬುಕ್ ಮಾಡ್ತಿದ್ದಾರೆ, ಈ ಒಂದು ಡೇಟಾ ಬೇಕಿತ್ತು ಅವ್ರಿಗೆ, ಈ ಡೇಟಾಗೋಸ್ಕರ ಆನ್ ಮಾಡಿದ್ರು ಅಂತ ಕೇಳ್ಪಟ್ಟೆ ನಾನು. ಬಟ್ ಆದ್ರೆ ನನಗೆ ಹಂಗ ಅನಿಸ್ಲಿಲ್ಲ, ಇದು ಯಾಕೋ ನಿಜಾನ ಸುಳ್ಳು ಅಂತ ಅನಿಸ್ಲಿಲ್ಲ ನನಗೆ. ಈಗಲೂ ನನಗೆ ಅದಕ್ಕೆ ನಂಬಕ್ಕಾಗ್ತಿಲ್ಲ. ಬಟ್ ಊಬರ್ ಈಗ ಈ ತರ ಘಟನೆ ತಗೊಂಡಿರೋದ್ರಿಂದ ಈಗ ನನಗೆ ಅನಿಸ್ತಾ ಇರೋದೇನಪ್ಪಾ ಅಂತಂದ್ರೆ, ಯಾಕೋ ಹಂಗೆ ಇದೆಯೇನೋ, ಈಗ ಹಂಗೆ ಇದೆಯೇನೋ, ಸೊ ಬಟ್ ಗೊತ್ತಿಲ್ಲ. ಅಂಡ್ ಏನ್ ಅದೇ ಇರಬಹುದಾ ಅದೇ ಅಲ್ವಾ ಏನಂತಾನು ಗೊಂದಲ ಗೊತ್ತಾಗ್ತಾ ಇಲ್ಲ. ಈಗ ಒಂದಷ್ಟು ಜನ ಆ, ಮಾಡ್ಬೇಕಾ ಮಾಡ್ಬಾರ್ದಾ ಅಂತ ಒಂದಷ್ಟು ಜನ ಏನಿದ್ರು ಈಗ ಅವ್ರಿಗೆ ಇನ್ನೂ ಕನ್ಫ್ಯೂಷನ್ ಸ್ಟಾರ್ಟ್ ಆಗ್ಬಿಡ್ತದೆ. ಬಟ್ ರ್ಯಾಪಿಡೋ ಅಂತೂ ಸರ್ವಿಸ್ ಅಲ್ಲಿ ಇದೆ, ರ್ಯಾಪಿಡೋ ಅಂತೂ ಆನಲ್ಲೇ ಇದೆ. ಮಾಡೋರು ಮಾಡ್ಬೋದು, ಬಿಡೋದು ಬಿಡ್ಬೋದು, ಅದು ಗೊತ್ತಿಲ್ಲ ನಮ್ಗೆ. ಏನಕ್ಕಂತಂದ್ರೆ ಈಗ ನಾನು ಗೊಂದಲದಲ್ಲೇ ಗೊಂದಲದಲ್ಲೇ ಇದ್ದೀನಿ, ಮಾಡ್ಬೇಕಾ ಮಾಡ್ಬಾರ್ದಾ, ಮಾಡಿದ್ರೆ ಏನ್ ತೊಂದರೆ ಆಗುತ್ತೆ ಅಕಸ್ಮಾತ್. ಏನಕ್ಕಂತಂದ್ರೆ ನಾವು ಒಂದ್ ನಾಲ್ಕು ಜನ ಕೇಳೋರು, ನಮಗ್ ಗೊತ್ತಾಗ್ಬೇಕಲ್ಲ ಏನಾಗ್ತಿದೆ ಅಂತ. ಈಗ ನಾನು ಅದನ್ನ ನೋಡ್ತಾ ಇದ್ದೀನಿ ಅಂಡ್ ಹೋಗ್ಬೇಕಾ ಮಾಡಬಾರ್ದಾ ಅಂತ. ಮುಂದಿನ ದಿನಗಳಲ್ಲಿ ಅದೇನೇ ಇದ್ರು ಅಪ್ಡೇಟ್ ನಾನು ಕೊಡ್ತೀನಿ. ಬಟ್ ಅದಕ್ಕೂ ಮುಂಚೆ ಈಗ ಊಬರ್ ಕಂಪ್ನಿಯವರು ಈ ತರ ಡಿಸಿಷನ್ ತಗೊಂಡಿರೋದು, ನಾನು ಊಬರ್ ಕಂಪ್ನಿ ಹತ್ರ ರಿಕ್ವೆಸ್ಟ್ ಮಾಡ್ಕೊಂತೀನಿ, ದಯವಿಟ್ಟು ನೀವು ಒಂದು ಅಪ್ಡೇಟ್ ನ ಕೊಡಿ, ಏನಕ್ಕೆ ಸರ್ವಿಸ್ ಸ್ಟಾರ್ಟ್ ಮಾಡಿದ್ರೆ, ಅಟ್ಲೀಸ್ಟ್ ಸರ್ವಿಸ್ ಯಾಕೆ ಸ್ಟಾರ್ಟ್ ಮಾಡಿದ್ರೆ ಅದು ಆ ಮಣ್ಣಂಗುಟಿ ಹೋದ್ರೆ ಹೋಯ್ತು, ಬಟ್ ಸರ್ವಿಸ್ ಸಡನ್ ಸಡನ್ ಆಗಿ ಸ್ಟಾಪ್ ಮಾಡಿದ್ರಲ್ವಾ, ಅದು ಯಾಕೆ? ಅಟ್ಲೀಸ್ಟ್ ಒಂದು ನೋಟಿಫಿಕೇಶನ್ ಕೊಡಿ ರೈಡರ್ಸ್ಗೆ, ಅವ್ರಿಗೂ ಗೊತ್ತಾಗುತ್ತೆ, ಅವ್ರಿಗೂ ಒಂದು ಓಕೆ ಈ ತರದಕ್ಕೆ ಆಗಿದೆ ಅಂತ ಗೊತ್ತಾಗುತ್ತೆ. ನೀವು ಈ ತರ ಏನು ಅಪ್ಡೇಟ್ ಕೊಡಿದ್ರೆ, ಏನು ನೋಟಿಫಿಕೇಶನ್ ಕೊಡಿದ್ರೆ ಸಡನ್ ಆಗಿ ಈ ತರ ನೀವು ಸ್ಟಾಪ್ ಮಾಡಿದ್ರೆ ಸಿಕ್ಕಾಪಟ್ಟೆ ಜನಕ್ಕೆ ಗೊಂದಲ ಆಗುತ್ತೆ. ಸೊ ಇದನ್ನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇದನ್ನ ನೀವು ಅರ್ಥ ಮಾಡ್ಕೊಂತೀರ ಅಂತ ಅನ್ಕೊಂಡಿದೀನಿ. ಏನಕ್ಕಂತಂದ್ರೆ ರೈಡರ್ಸ್ಗೆ ಈಗ ಒಂದ್ ಒಂದ್ ಖುಷಿಯಲ್ಲಿದ್ರು, ಆ ಮತ್ತೆ ಬೈಕ್ ಟ್ಯಾಕ್ಸಿ ಬಂತಲ್ವಾ, ಯಾಕಂದ್ರೆ ಇದರಿಂದ ಸುಮಾರು ಜನಕ್ಕೆ ಲೈಫ್ ಕಟ್ಕೊಂತಾರೆ, ಸುಮಾರು ಜನ ಜೀವನ ಕಟ್ಕೊಂತಾರೆ, ಸುಮಾರು ಜನ ಇದ್ರ ಇದ್ರ ಮೇಲೆ ಆಧಾರ ಆಗಿದ್ರು. ಸೊ ಅಂತವ್ರಿಗೆಲ್ಲ ಒಂದು ಖುಷಿ ಆಗಿತ್ತು ಆ, ಇದು ಬಂದಿರೋದ್ರಿಂದ. ಅಂದ್ರೆ ಇದು ಲೀಗಲ್ ಆಗಿ ಬಂದಿದ್ರೆ ಇಲ್ಲಿ ಇಲ್ಲಿಗಲ್ ಆಗಿ ಬಂದಿದೆ ಅಂದ್ರೆ ಅದು ಇನ್ನೂ ಕ್ವಶನ್ ಮಾರ್ಕ್ ಅಲ್ಲೇ ಇದೆ. ಬಟ್ ಆದ್ರೂ ಕೂಡ ಬಂದೈತೆ ಅಂತ ಒಂದಷ್ಟು ಜನ ಧೈರ್ಯವಾಗಿ ಹೋಗಿ ಮಾಡ್ತಾ ಇದ್ರು. ಬಟ್ ಈಗ ಸಡನ್ ಆಗಿ ಈ ತರ ಮಾಡ್ತಾ ಇರೋದು ಗೊತ್ತಾಗ್ತಾ ಇಲ್ಲ. ಈಗ ಯಾವ ಕಂಪ್ನಿ ಅಂದ್ರೆ ಊಬರ್ ಕಂಪ್ನಿಯವ್ರು ಏನ್ ಸರ್ವಿಸ್ ನ ಸ್ಟಾಪ್ ಮಾಡಿದ್ರೆ ಅವರೇ ಬಂದು ಇದಕ್ಕೆ ಒಂದು ನೋಟಿಫಿಕೇಶನ್ ಕೊಡ್ಬೇಕು. ಅಂಡ್ ಇನ್ನೊಂದೇನಪ್ಪ ಅಂತಂದ್ರೆ ಇನ್ನೂ ಒಂದಷ್ಟು ಜನಕ್ಕೆ ಗೊಂದಲ ಮಾಡ್ಬೋದಾ ಮಾಡ್ಬಾರ್ದಾ ಅಂತಂದ್ರೆ ನಾನು ಹೇಳೋದಿಷ್ಟೇ, ಇಪ್ಪತ್ತ ಎರಡನೇ ತಾರೀಕುವರೆಗೂ ಕಾಯೋಣ, ಅಲ್ಲಿವರೆಗೂ ಏನ್ ಅಪ್ಡೇಟ್ ಬರುತ್ತೋ ನೋಡೋಣ. ಇಷ್ಟು ದಿವಸನೇ ಕಾಯ್ದಿದೀವಿ, ಇನ್ನೊಂದಿಷ್ಟು ಒಂದಷ್ಟು ದಿವಸ ಕಾಯಕ್ ನಮ್ ಕೈಲಾಗಲ್ವಾ? ಆಗುತ್ತೆ. ಏನೋ ಬೇರೆ ಬೇರೆ ಪ್ಲಾಟ್ಫಾರ್ಮ್ ಅಲ್ಲಿ ಕಷ್ಟಪಡ್ತಿದೀವಿ, ಅದರಲ್ಲೇ ಪಡೋಣ. ಬಟ್ ಆದ್ರೂ ಕೂಡ ಕ್ಲಿಯರ್ ಆಗಿ ನೋಟಿಫಿಕೇಶನ್ ಬೇಕಾ? ಒಂದಷ್ಟು ಜನ ಕೇಳ್ತಿರಲ್ಲ, ಬ್ರೋ ಇದು ಕ್ಲಿಯರ್ ಆಗಿ ಹೇಳಿ ಬ್ರೋ, ಏನು ಬ್ರೋ ಇದು ಕ್ಲಿಯರ್ ಡೇಟಾ ಕೊಡಿ ಅಂತ. ನಮಗೂ ಗೊತ್ತಿಲ್ಲ ಇದ್ರ ಬಗ್ಗೆ. ಕ್ಲಿಯರ್ ಆಗಿ ನಿಮಗೆ ಗೊತ್ತಾಗ್ಬೇಕು ಅಂದ್ರೆ ನೀವು ಇಪ್ಪತ್ತೆರಡನೇ ತಾರೀಕುವರೆಗೂ ಕಾಯಲೇಬೇಕಾಗುತ್ತೆ. ಅಂಡ್ ಇನ್ನೊಂದೇನಪ್ಪ ಅಂತಂದ್ರೆ ಸುಮಾರು ಜನ ಕನ್ಫ್ಯೂಷನ್ ಮಾಡ್ಕೊಂಡಿರೋದು ಇನ್ನೊಂದು, ಲೈಕ್ ಈ ನ್ಯೂಸ್ ಚಾನಲ್ ಎಲ್ಲ ಬಂದ್ಮೇಲೆ, ನ್ಯೂಸ್ ಚಾನಲ್ ಎಲ್ಲ ಎಲ್ಲಿ ಬಂತಲ್ವಾ, ಅಲ್ಲಿ ಬಂದ್ಮೇಲೆ ಒಂದಷ್ಟು ಜನ ತಿಳ್ಕೊಂಡಿದ್ದು ಓ ಕನ್ಫರ್ಮ್ ಆಗಿ ಬಂದಿದೆ ಅಂತ. ದಯವಿಟ್ಟು ಆ ಥರ ಅನ್ಕೊಳಕ್ ಹೋಗ್ಬೇಡಿ. ನನ್ನ ಲಾಸ್ಟ್ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ಒಂದು ಏನೊಂದು ಮೌಖಿಕ ಒಂದು ಸೂಚನೆ ಬಂದಿದೆ ಸರ್ಕಾರಕ್ಕೆ ಅಂತ ಒಂದು ಲೆಟರ್ ಏನೋ ಒಂದು ನೋಟಿಫಿಕೇಶನ್ ಬಂದಿದೆ, ಅದರ ಆಧಾರದ ಮೇಲೆನೆ ಈ ಈ ನ್ಯೂಸ್ ಚಾನಲ್ ಎಲ್ಲರೂ ಸ್ಟಾರ್ಟ್ ಆಗಿದೆ ಅಂತ ಹೇಳ್ತಿರೋದು. ಈಗಲೂ ಕೂಡ ಗೊಂದಲ ಇದೆ, ಈಗಲೇ ಕೂಡ ಅದ್ರ ಬಗ್ಗೆ ಚರ್ಚೆ ಇದೆ, ನಮಗೂ ಕನ್ಫ್ಯೂಷನ್ ಇದೆ. ಬಟ್ ಗೊತ್ತಿಲ್ಲ ಏನಾಗಿದೆ ಏನು ಅಂತ. ಅಂಡ್ ಸಡನ್ ಆಗಿ ಇವಾಗ ಈ ಊಬರ್ ಈ ತರ ಸ್ಟಾಪ್ ಮಾಡಿರೋದು ಅದು ಏನು ಅಂತ ಅದು ಇದ್ದಿದ್ದು ಕನ್ಫ್ಯೂಷನ್ ಜಾಸ್ತಿ ಆಗ್ತಾ ಇದೆ. ಅಂಡ್ ನೋಡೋಣ, ಇದ್ರ ಬಗ್ಗೆ ಏನೇ ಅಪ್ಡೇಟ್ ಇದ್ರು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆ ಗೊತ್ ಇದು ಇನ್ನೊಂದು ಏನಪ್ಪಾ ಅಂತಂದ್ರೆ ಇದ್ರ ಬಗ್ಗೆ ಫಾಲೋ ಅಪ್ ಮಾಡಕ್ ಆಗ್ತಾ ಇಲ್ಲ. ಆ ಸುಮಾರು ಜನ ಹೇಳೋದು ಬ್ರೋ ಇದ್ರ ಬಗ್ಗೆ ಕ್ಲಿಯರ್ ಆಗಿ ಇನ್ಫಾರ್ಮೇಶನ್ ಇದ್ರೆ ಕೊಡಿ, ಇಲ್ಲಾಂದ್ರೆ ಸುಮ್ ಸುಮ್ನೆ ವಿಡಿಯೋ ಮಾಡ್ಬಿಡಿ ಅಂತಾರೆ. ಕ್ಲಿಯರ್ ಆಗಿ ಇನ್ಫಾರ್ಮೇಶನ್ ಕೊಡಕ್ಕೆ ಇದು ಎಲ್ಲೂ ಪಬ್ಲಿಕ್ ಡೊಮೈನ್ ಅಲ್ಲಿ ಕ್ಲಿಯರ್ ಆಗಿಲ್ಲ. ಅಲ್ಲಿ ಏನಾಗ್ತಿದೆ point wise point wise point wise ಏನಾಗ್ತಿದೆ ಅಂತ ಎಲ್ಲೂ ಗೊತ್ತಾಗ್ತಿಲ್ಲ ನಮಗೂ. ನಮಗೂ ಅದೇನೇ ಆಸೆ, ಕ್ಲಿಯರ್ ಆಗಿ ಪಾಯಿಂಟ್ ವೈಸ್ ಪಾಯಿಂಟ್ ವೈಸ್ ಕೊಡ್ಬೇಕು ಅಂತ. ಬಟ್ ಎಲ್ಲೂ ಅದು ಸಿಗ್ತಾ ಇಲ್ಲ, ಆ ಪಾಯಿಂಟ್ಸ್ ಎಲ್ಲೂ ಸಿಗ್ತಾ ಇಲ್ಲ. ಎಲ್ಲೆಲ್ಲಿ ಏನೇನು ಇನ್ಫಾರ್ಮೇಶನ್ ಸಿಗುತ್ತೋ ಆ ಇನ್ಫಾರ್ಮೇಶನ್ ಗ್ಯಾದರ್ ಮಾಡ್ಕೊಂಡು ನಾವು ವಿಡಿಯೋ ಮಾಡ್ತಾ ಇದೀವಿ. ಏನಕ್ಕಂದ್ರೆ ಒಂದಷ್ಟು ಜನ ಗೊಂದಲಗಳಿಗೆ ಇದಾಗ್ಲಿ ಅಂತ. ಸೊ ಅರ್ಥ ಮಾಡ್ಕೊಂತೀರ ಅಂತ ಅನ್ಕೊಂಡಿದೀನಿ. ಅಂಡ್ ಈಗ ಊಬರ್ ಅಲ್ಲಿ ನಿಮ್ಗೆ ತೋರಿಸ್ಕೊಡ್ತೀನಿ, ಬನ್ನಿ ಓಪನ್ ಮಾಡ್ತೀನಿ. ಊಬರ್ ಆ್ಯಪು ಸರ್ವಿಸ್ನ ಸ್ಟಾಪ್ ಮಾಡಿರೋದು. ಈಗ ಫಸ್ಟ್ ಇವರ ಸರ್ವಿಸಸ್ ಇಲ್ಲೇ ನೋಡ್ಬೋದು. ಆಟೋ ಇದೆ, ಟ್ರಾ ಕಾರ್ ಇದೆ, ಕ್ಯಾಬ್ ಇದೆ. ಸೊ ಇದು ಬಿಟ್ಟು ಇಲ್ಲೆಲ್ಲೂ ಬೈಕ್ ಟ್ಯಾಕ್ಸಿದ ಆಪ್ಷನ್ನೇ ತೋರಿಸ್ತಾ ಇಲ್ಲ.
ಅಂಡ್ ಇಲ್ಲೂ ಅಷ್ಟೇ, ಒಂದು ಕಡೆಗೆ ಬುಕ್ ಮಾಡಿ ನೋಡ್ತೀನಿ. ಸೊ ಬುಕ್ ಮಾಡೋಕೆ ಹೋದ್ರೂ ನೋಡಿ, ಆಟೋ ತೋರಿಸ್ತಾ ಇದೆ, ಕ್ಯಾಬ್ ತೋರಿಸ್ತಾ ಇದೆ ಕ್ಯಾಬುಗಳ್ದು. ಅದು ಬಿಟ್ಟರೆ ಬೇರೆ ಇನ್ನೇನು ಪಾರ್ಸಲ್ ತೋರಿಸ್ತಾ ಇದೆ. ಸೊ ಅದು ಬಿಟ್ಟು ಬೇರೆ ಇನ್ನೇನು ಸಿಗ್ತಾ ಇಲ್ಲ. ಆ, ಅದು ಬಿಟ್ಟು ಬೇರೆ ನೋಡಿ, ಬೇರೆ ಏನು ಬೈಕ್ ಟ್ಯಾಕ್ಸಿದು ಬೈಕ್ ಟ್ಯಾಕ್ಸಿದೆ ಅಪ್ಡೇಟೇ ತೆಗೆದುಬಿಟ್ಟಿದ್ದಾರೆ. ಅದು ಏನಕ್ಕೆ ಅಂತಲೂ ಗೊತ್ತಿಲ್ಲ. ಅಟ್ಲೀಸ್ಟ್ ಒಂದು ನೋಟಿಫಿಕೇಶನು ಒಂದು ಏನಾದರೂ ಒಂದು ಕೊಡಬೇಕು ಆ್ಯಸ್ ಅ ಕಂಪ್ನಿಯವ್ರು ಅಂದಾಗ, ಆ್ಯಸ್ ಅ ಪಬ್ಲಿಕ್ಗಾಗಲಿ ಇಲ್ಲಾಂದರೆ ಆ್ಯಸ್ ಅ ಸರ್ವಿಸ್ನ ಯೂಸ್ ಮಾಡೋಂಥ ಕಸ್ಟಮರ್ಸ್ಗಾದ್ರೂ ಅಟ್ಲೀಸ್ಟ್ ಒಂದು ಆ, ಇದು ಕೊಡಬೇಕು. ಬಟ್ ಇಲ್ಲಿ ಏನೂ ಕೊಟ್ಟಿಲ್ಲ ಇವರು. ಒಂದು ನೋಟಿಫಿಕೇಶನು ಬಂದಿಲ್ಲ. ಏನಂತ, ಯಾಕೆ ಸರ್ವಿಸ್ನ ಸಡನ್ನಾಗಿ ಸ್ಟಾಪ್ ಮಾಡಿದ್ವಿ ಅಂತಲೂ ಗೊತ್ತಿಲ್ಲ. ಅಂಡ್ ಒಂದಷ್ಟು ಜನ ಇದ್ರಲ್ಲಿ ಗೊಂದಲ ಇದೆ, ಸರ್ ಬ್ರೋ ಊಬರ್ದು ಸರ್ವಿಸಸ್ ಸ್ಟಾರ್ಟ್ ಆಗಿಲ್ಲ ಅಂತ. ಊಬರ್ ಸರ್ವಿಸಸ್ ಸ್ಟಾರ್ಟ್ ಆಗಿಲ್ಲ ಅಂತಂದ್ರೆ ಒಂದು ಅವಾಗ ನಾವು ನೋಡಿದೀವಿ, ಒಂದು ಒಂದು ದಿವಸ ಅಂತೂ ಆನ್ ಆಗಿದ್ದಂತೂ ನಾವು ನೋಡಿದೀವಿ. ಬಟ್ ನೋಡಿ, ಯಾವುದು ಇಲ್ಲ. ಸೊ ಇದು ಕ್ಲಿಯರ್ ಆಗಿ. ಸೊ ನಿಮಗೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅಂಡ್ ಮುಂದಿನ ಸಿಗೋಣ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನಿಮ್ಗೆ ಏನಾದ್ರು ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಒಂದಷ್ಟು ಜನ ಇದನ್ನ ಆ, ತಿಳ್ಕೊಂತಾರೆ, ಓಕೆನಾ? ಸೊ ಹುಷಾರಾಗಿ ಡ್ಯೂಟಿ ಮಾಡಿ, ಹುಷಾರಾಗಿರಿ. ಮುಂದಿನ ಸಿಗೋಣ. ನಾನು ನಿಮ್ಮ ಪ್ರೀತಿಯ ಶಂಕರ್. Bye friends.